ಇವತ್ತು ಇಪ್ಪತ್ತ್ಮೂರನೇ ತಾರೀಕು. ನಾನಿವಾಗ ಯಲಚೇನಹಳ್ಳಿ ಕೆರೆ ಪಕ್ಕದಲ್ಲಿದ್ದೀನಿ. ಇದು Pollution Control Board, Lake Authority ಮತ್ತು B W S S B ಅವರಿಗೆ ಸುಮಾರು ಎರಡು ವರ್ಷದಿಂದ ಫಾಲೋಅಪ್ ಮಾಡ್ತಾಯಿದ್ದೀನಿ. ಆದರೆ ನೋಡಿ, ಒಬ್ರಿಗೂ ಜವಾಬ್ದಾರಿ ಅನ್ನೋದಿಲ್ಲ. ಸಂಬಳ ಮಾತ್ರ ಸರಿಯಾಗಿ ಸಿಗ್ತಾಯಿದೆ ಇವರಿಗೆ. ಹಾಗಾಗಿ ಒಬ್ಬರಿಂದ ಒಬ್ಬರು ಅವ್ರ ಜವಾಬ್ದಾರಿನ ನುಣುಚ್ಕೋತಾ ಇದ್ದಾರೆ ಅಷ್ಟೇ. ಲೇಕ್ ಅವ್ರಿಗೆ ಹೇಳಿದ್ರೆ, ನಾವಲ್ಲಿ ಒಂದು ಕಲ್ವೆಟ್ ಇದೆ, ಅದನ್ನು ಸರಿ ಮಾಡಿದ್ದೀವಿ, ಅಲ್ಲಿ ಮಣ್ಣು ತೆಗೆದಿದ್ದೀವಿ, ತೋರಿಸ್ತೀನಿ. ಇದು ನೋಡಿ, ಈ ಭಾಗದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇವರು ಇಷ್ಟೇ ಮಾಡಿರೋದು. ಇಲ್ಲಿ ಬಂದುಬಿಟ್ಟು ಒಂದಿಷ್ಟು ಕಸ ಇತ್ತು ನೋಡಿ, ಅಲ್ಲಿ ತೆಗೆದು ಮೇಲೆ ಹಾಕಿದ್ದಾರೆ ನೋಡಿ, ಇಲ್ಲಿ ಮಣ್ಣು ಇಲ್ಲಿ ಹಾಕಿದ್ದಾರೆ, ನೀವು ನೋಡ್ಬೋದು. ಇಲ್ಲಿ ಕೆಳಗಡೆ ನೋಡಿ, ಇದನ್ನು ಮುಟ್ಟಕ್ಕೆ ಹೋಗಿಲ್ಲ ಅವರು. ಇದು ಯಾರ ಜವಾಬ್ದಾರಿ? B W S S B ಅವ್ರದ್ದು ಅನಿಸುತ್ತೆ. ಹಾಗಾಗಿ ಅವರಿಗೆ ಇದಿಲ್ಲ. ಆದರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಇವ್ರ ಮೇಲೆ ಯಾವ ಕ್ರಮ ತಗೋತೀರಾ ಅಂತ ನೀವು ಇದು ಮಾಡಬೇಕು. ನೋಡಿ, ಇಲ್ಲಿ ಮೇಲಿಂದ ನೀರು ಬರ್ತಾಯಿದೆ, ಗಟ್ಟರ್ ನೀರು ಬರ್ತಾಯಿದೆ. B W S S B ಅವರು ಎಷ್ಟು ಜನರಿಗೆ ನೋಟಿಸ್ ಕೊಟ್ಟಿದ್ದೀರಾ? ಮನೆ ಕನೆಕ್ಷನ್ಸನ್ನು, ಸ್ಯಾನಿಟರಿ ಕನೆಕ್ಷನ್ನ ಈ ಥರ ಓಪನ್ ಡ್ರೈನೇಜ್ ಕೊಟ್ಟಿದ್ದಾರೆ. ಇದು ಆ್ಯಕ್ಚುಲಿ ನೀರು ಬರೋದಕ್ಕೆ ಇಟ್ಟಿರೋ ಏನು ಡ್ರೈನೇಜು ಇದು, ಇದಕ್ಕಲ್ಲ, ಯಾವುದು ಸ್ಯಾನಿಟ್ರಿ ನೀರು ಬರೋಕ್ಕಲ್ಲ. ನೀವು ಎಷ್ಟು ಜನರಿಗೆ ನೋಟಿಸ್ ಕೊಟ್ಟಿದ್ದೀರಾ, ಯಾರ್ಯಾರ ಮೇಲೆ ಏನೇನು ಕ್ರಮ ತಗೋತೀರಾ, ಎಷ್ಟು ಫೈನ್ ಹಾಕಿದ್ದೀರಾ, ಅದನ್ನು ಸ್ವಲ್ಪ ನಮಗೂ ತಿಳಿಸಿ ನೋಡೋಣ. Thank you.